ಬರುತ್ತಲ್ಲ ಅವ ನಿಜವಾದ ಕಲಾವಿದ. ಯಾರ ಹಂಗಿನೂ ಬೇಕಾಗಿಲ್ಲ. ಯಾರ ನೀ ಸಾವುಕಾರ ನೀನು ಪುರ್ತಕ್ಕಿರ್ತಿ, ನೀ ದೊಡ್ಡ ನೀನು ಪುರ್ತಕ್ಕಿರ್ತಿ, ನಡೆಯಕ್ಕಾಗ ಯಾರ ಹಂಗಿಲ್ಲದ ಬದುಕಬೇಕು. ಅದಕ್ಕೆ ಆ ಕಲಾಕ ಆ ಸಾಹಿತ್ಯಕ್ಕೆ ಒಂದು ದೊಡ್ಡ ಶಕ್ತಿ ಬರ್ತದೆ. ಹಂಗೆ ಬದುಕ್ತವ್ರು ಯಾರು ಅಂದ್ರೆ ಶಿಶುನಾಳ ಶರೀಫರು. ಯಾರು ಹಂಗಿಲ್ಲದ ಬದುಕ್ತವ್ರು. ಸರ್ವಜ್ಞ ಮೂರ್ತಿ ಯಾರು ಹಿಂಗ ಹಂಗಿಲ್ದ ಬದುಕ್ತವ್ರು. ಕಾಳಿದಾಸ ಯಾರು ಹಂಗಿಲ್ಲ ಬದುಕವ್ರು. ಇದು ಕನಕದಾಸ ಮತ್ತು ಪುರಂದರದಾಸರು ಅವ್ರು ಯಾರು ಹಂಗಿಲ್ಲದ ಬದುಕಿದವರು. ಮತ್ತು ಆ ಮಡಿವಾಳರ ಅವರ ಅವರು ಮತ್ತು ನಮ್ಮ ಇವರು ಕಲ್ಯಾಣದ ಶರಣರು, ಕಲ್ಯಾಣದ ಶರಣರ ನುಡಿ ಎಷ್ಟು ದಿನ ಗಟ್ಟಿ ಉಳಿಬೇಕಾದ್ರೆ ಅವ್ರು ಯಾರಿಗೂ ಹಂಗಿಲ್ಲ, ಯಾರ ರಾಜಾಗೂ ಸೋತಿಲ್ಲ, ಯಾರ ರಾಜರು ಹೊಗಳಕ್ಕೂ ಅವ್ರು ಮಾಡಿಲ್ಲ. ಉಳ್ಕಾದೆಲ್ಲ ಎಲ್ಲ ಪಂಡಿತರು ಎಲ್ಲ ಅದು ನಮ್ಮ ಹಿರಿಯರು ಹೇಳ್ತಾರೆ, ಪಂಡಿತರು ಪುಂಡ ಪುಂಡ ಪಂಡಿತರಿಗೆಲ್ಲ ಪುಂಡಿ ಪಲ್ಯ ಸಿಗ್ಲಾರ್ದ ಕಾಲದಾಗ ನಮ್ಮ ಜಾನಪದ ಹಾಡುಗಾರರು ಸಂಗೀತಗಾರರು ಯಾರು ಹಂಗಿಲ್ಲ ಅವ್ರು ಬದುಕಿದಾರ. ಆಗ ಒಬ್ಬ.
ನನ್ನನ್ನು ಗುರುತಿಸಕತ್ತಾರ ನಾಟಕದೊಳಗ, ರಂಗ್ ರಂಗಭೂಮಿಯೊಳಗಂತಂದ್ರ ಈ ನಾಟಕಕಾರರನ್ನು ಬಿಟ್ಟು ಉಳಿದವ್ರು ನೋಡೋರೆಲ್ಲ ನಮ್ಮನ್ನು ಬಹಳ ಗೌರವಿಸ್ತಾರೆ. ನಮ್ಮನ್ನು ಜಗ್ಗವ್ರು ಯಾರಂದ್ರ ನಾಟಕ ಮಾಡೋರೆ ನಮ್ಮನ್ನು ಜಗ್ತಾರೆ, ನಮ್ಮನ್ನು ಅವರ ಜಗ್ತಾರೆ. ಉದಾಹರಣೆಗೆ ಇವನ ಫೋಟೋ, ಇವ್ರ ಫೋಟೋ ಇವತ್ತು ನಾವೆಲ್ಲ ಗೌರವಿಸ್ತೀವಿ. ಇವರಿದ್ದಾಗ ಇವರಿಗೆ ಆಗಿರತಕ್ಕಂತ ನೋವು ಎಷ್ಟು ಅಂತಂದ್ರ ಬಹುತೇಕ ನಮ್ಮ ಬಸವರಾಜ್ ಅವರಿಗೆ, ಕೂಡಗೇರಿ ಅವರಿಗೆ ಬಂದಿರತಕ್ಕಂತ ನೋವು ಇನ್ನು ಯಾರಿಗೂ ಬಂದಿರ್ಲಿಕ್ಕಿಲ್ಲ. ಅಷ್ಟು ನೋವನ್ನು ಅನುಭವಿಸಿದ ವ್ಯಕ್ತಿ ಇವ. ಇವರು ಅಷ್ಟು ನೋವನ್ನು ಅನುಭವಿಸಿದ ವ್ಯಕ್ತಿಗಳು. ಉದಾಹರಣೆಗೆ ಯಾರಾದ್ರೂ ಒಬ್ರು ಬ್ಯಾರೆ ಸಾಧನೆ, ಒಂದು ಕುಸ್ತಿ ಪಟು ಅಥವಾ ಒಂದು ಕಿರಾಣಿ ವ್ಯಾಪಾರದೊಳಗೆ ಬಹಳ ಚಂದ ಕಿರಾಣಿ ವ್ಯಾಪಾರ ಮಾಡಕತ್ತಿದ, ಕಿರಾಣಿ ವ್ಯಾಪಾರ ಮಾಡ್ಕೊಂತ ಮಾಡ್ಕೊಂತ ಎಲ್ಲ ಗಿರಾಕಿಗಳು ಅವನ ಅಂಗಡಿಗೆ ಬರಾಕತ್ತಿದ್ವು ಅಂದ್ರ ಮೂರು ದಿವಸ ಗಿರಾಕಿಗಳು ಬಾಳ್ ಬರ್ತಾವ, ನಾಲ್ಕನೇ ದಿವಸಕ್ಕೆ ಗಿರಾಕಿಗಳು ಬರೋದಿಲ್ಲ, ನಿಂಬಿಕಾಯಿ ಬಾಳ್ ಬರ್ತಾವ. ಅವ್ರ ಬಾಗಿಲ ಮುಂದೆ ನಿಂಬಿಕಾಯಿ ಬಾಳ್ ಬರ್ತಾವ. ಯಾಕಂದ್ರೆ ಒಟ್ಟು ಗಿರಾಕಿ ಬರಬಾರ್ದು ಅವನ ಅಂಗಡಿಗೆ. ನಾವು ಇಂತಹ ಕ್ಷೇತ್ರದೊಳಗಿದ್ದವ್ರು. ಯಾರಾದ್ರೂ ಒಬ್ರು ಸಾಹಿತಿಗಳು ಒಂದೇನೋ ತಮಗೆ ತಿಳಿದದ್ದೊಂದು ಸಾಹಿತ್ಯವನ್ನ ಬರೆದ್ರು ಅಂತಂದ್ರ ಅದನ್ನು ಓದಿದ ಸಾಮಾನ್ಯ ಜನ ಎಲ್ಲ ಗೌರವಿಸ್ತಾರೆ. ಆದ್ರೆ ಅದನ್ನ ಹೀಯಾಳಿಸೋರು ಯಾರಂತಂದ್ರೆ ಸಾಹಿತಿಗಳೇ. ಇದ್ರೊಳಗೆ ಇದಾಗ್ಬೇಕಾಗಿತ್ತು, ಇದ್ರೊಳಗೆ ಅದಾಗ್ಬೇಕಾಗಿತ್ತು. ನಾವೆಲ್ಲ ಈ ಕೆಲಸ ಯಾರು, ಒಂದ್ ಸಂದರ್ಭ ಹೇಳ್ತೀನಿ ನಿಮಗ. ಒಬ್ಬ ರಾಜ ಏನ್ ಮಾಡಿದ ಅಂತಂದ್ರ ಒಂದು ರೇ ತಿಳ್ಕೊಬೇಡ್ರಿ, ನೀವು ಮಾನಸಿಕ ಮಾಡ್ಕೊಂಡ ನಮ್ಮ ಲಿಂಬಿಕಾಯಿ ಹೋದ್ರಿ, ಆ ಸ್ವಾಮಿಗಳು ಈ ಸ್ವಾಮಿಗಳು ಅಲ್ಲಿ ಇಲ್ಲಿ ಅಡ್ಡಾಡ್ಕೋತ ನೀರ್ ಹಾಕೋದು ಮರತಿ ಕಬ್ಬು ಒಣಗಿತು. ಅದಕ್ಕ ನಮ್ಮಲ್ಲಿ ಕಾಲು ಎಳೆಯೋ ಜನ ಬಾಳ ಇರ್ತಾರ. ದಯವಿಟ್ಟ ನೀವು ಕಾಲು ಯಾರು ಎಳಿತಾರಲ್ಲ ಅವರನ್ನು ಒತ್ತು ಬೆಳೆಯುವ ಶಕ್ತಿ ನಮ್ಮಲ್ಲಿ ಬರ್ಬೇಕು. ಅವರನ್ನು ಯಾಕಂದ್ರೆ ಕಾಲ್ ಜಗ್ಗಾರ ಮೇಲೆ ಮೇಲೆ ಅದನ್ನ ಮಾಡಬೇಕು ನಾವು, ಇಲ್ಲ ಅಂದ್ರೆ ನಮ್ಮನ್ನ ಬಿಡಂಗೇ ಇಲ್ಲ ಅವ್ರು. ಮುಂದೆ ಸಾಧನೆ ಮಾಡ್ಬೇಕಾಗಿತ್ತು ಅಂದ್ರೆ ನಾವೇನಾದ್ರೂ ಆ, ಆ ರೀತಿ ಮಾಡ್ಬೇಕಾಗ್ತದ. ತಮ್ಮೆಲ್ಲರಿಗೂ ಒಂದು ವಿನಂತಿ ಏನಂತಂದ್ರೆ, ನಾನು ಜಮಖಂಡಿಯೊಳಗೆ ಓಂ ಶಾಂತಿ ಆಶ್ರಮ.